ಒಂದು ಮಾತಿಗೆ ಮಾತ್ರ ನನ್ನ ಆಕ್ಷೇಪ ಇದೆ. ನಿಕೇತ್ ರಾಜ್ ಹೇಳಿದಂತ ಒಂದು ಮಾತಿಗೆ ಆಕ್ಷೇಪ ಇದೆ. ಎಲ್ಲರೂ ಕೂಡ ಇಲ್ಲಿ ಮಾತಾಡದಂತ ಎಲ್ಲರೂ ಕೂಡ ಸಿದ್ದರಾಮಯ್ಯನವ್ರನ್ನ ಅಹಿಂದ ನಾಯಕ, ಅಹಿಂದ ನಾಯಕ, ಅಹಿಂದ ನಾಯಕ ಅಂತ ಹೇಳಿ ಅವರ ವ್ಯಕ್ತಿತ್ವವನ್ನ ಕುಬ್ಜ ಮಾಡ್ತಾ ಇದ್ದೀರಿ ಅನ್ನೋದು ನನ್ನ ಸ್ಪಷ್ಟವಾಗಿರ್ತಕ್ಕಂಥ ಅಭಿಪ್ರಾಯ. ಸಿದ್ದರಾಮಯ್ಯ ಯಾವತ್ತೂ ಕೂಡ ಜಾತಿ ರಾಜಕಾರಣ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಸಿದ್ಧಾಂತದ ರಾಜಕಾರಣ ಮಾಡಿರುವಂಥದ್ದೇ ಹೆಚ್ಚು. ಸಿದ್ಧಾಂತದ ರಾಜಕಾರಣ ಮಾಡುವಂತಹ ಸಂದರ್ಭದಲ್ಲಿ ಯಾರು ಶೋಷಿತರಿದ್ದಾರೆ, ಯಾರು ಬಡವರಿದ್ದಾರೆ, ಯಾರು ನಿರ್ಲಕ್ಷ್ಯಕ್ಕೊಳಗಾಗಿದ್ದಾರೆ, ಯಾರು ಸಮಾನತೆಯಿಂದ ವಂಚಿತರಾಗಿದ್ದಾರೆ, ಅವ್ರ ಪರವಾಗಿ ಮಾತಾಡಬೇಕಾಗಿರ್ತಕ್ಕಂಥದ್ದು ಪ್ರತಿಯೊಬ್ಬ ನಿಜವಾಗಿರ್ತಕ್ಕಂಥ ಜನನಾಯಕನ ಕೆಲಸ, ಕರ್ತವ್ಯ ಮತ್ತು ಜವಾಬ್ದಾರಿ. ಅದನ್ನು ಮಾಡಿದ್ದಾರೆ ಹೊರತಾಗಿ ಅವರು ಇಂಥ ನಿರ್ದಿಷ್ಟ ಸಮುದಾಯಕ್ಕೋಸ್ಕರ ಅದನ್ನು ನಾನು ಮಾಡ್ತಾ ಇದ್ದೇನೆ ಅನ್ನೋ ಮಾತನ್ನು ಯಾವತ್ತೂ ಕೂಡ ಅವರು ಹೇಳೂ ಇಲ್ಲ, ಅವರ ಕಾರ್ಯಕ್ರಮಗಳ ಮುಖಾಂತರ ಅದನ್ನು ಮಾಡಿಯೂ ಇಲ್ಲ. ಹಾಗಾಗಿ ಸಿದ್ದರಾಮಯ್ಯ ಕರ್ನಾಟಕದ ಜನನಾಯಕನೇ ಹೊರತಾಗಿ ಅಹಿಂದ ನಾಯಕನಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಒಂದು ತಿದ್ದುಪಡಿಯನ್ನು ಮಾಡ್ಲಿಕ್ಕೆ ಬಯಸ್ತೇನೆ. ಇನ್ನು ಮುಂದೆ ನೀವು ಹೇಳುವಂತಹ ಸಂದರ್ಭದಲ್ಲಿ ಅವ್ರನ್ನ ಜನನಾಯಕರಾಗೇ ಬಿಂಬಿಸ್ಬೇಕ ಹೊರತ ನಾನು ನೀವು ಹೇಳಲಿ ಹೇಳದೆ ಹೋಗ್ಲಿ ಅವ್ರು ಆಗಿದ್ದಾರೆ. ಅದಕ್ಕೆ ಕಾರಣ ಯಾಕೆ ಅಂತಂದ್ರೆ ಅವರಿಗೆ ಅವಕಾಶ ಸಿಕ್ಕಿದಂತ ಎಲ್ಲ ಸಂದರ್ಭದಲ್ಲೂ ಕೂಡ ಅವರು ಸರ್ಕಾರದ ಮುಖಾಂತರ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಅದು ಅವಶ್ಯಕತೆ ಇರುವಂತವರಿಗೆ ತಲುಪಿದೆ ಹೊರತಾಗಿ ಅನವಶ್ಯಕವಾಗಿ ಯಾರಿಗೂ ಕೂಡ ತಲುಪಿಲ್ಲ. ಅನ್ನಭಾಗ್ಯ ಕಾರ್ಯಕ್ರಮ ಇರ್ಬೋದು, ಕ್ಷೀರಭಾಗ್ಯ ಇರ್ಬೋದು, 0%ನಲ್ಲಿ ಸೊಸೈಟಿಯಿಂದ ಸಾಲ ಕೊಡ್ತಕ್ಕಂಥದ್ದು ಇರ್ಬೋದು, 10 ಲಕ್ಷದವರೆಗೆ 3% ಸಾಲದ್ದಿರ್ಬೋದು, ಅಥವಾ ಯಾವುದೇ ಬಿಸಿ ಮಧ್ಯಾಹ್ನದ ಬಿಸಿಯೂಟದ ಕಾರ್ಯಕ್ರಮಗಳಿರ್ಬೋದು, ಯಾವುದೇ ಕಾರ್ಯಕ್ರಮಗಳಿರಲಿ ಅವು ಯಾವುದು ಕೂಡ ಜಾತಿ ಆಧಾರಿತ ಕಾರ್ಯಕ್ರಮ ಅಲ್ಲ, ಅವೆಲ್ಲ ಅವಶ್ಯಕತೆ ಇತ್ತು ಅನ್ನೋ ಕಾರಣಕ್ಕೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳೇ. ಕರ್ನಾಟಕದಲ್ಲಿ ಬಹಳಷ್ಟು ಜನ ಮುಖ್ಯಮಂತ್ರಿಗಳಾಗಿ ಹೋಗಿದ್ದಾರೆ, ಬಹಳ ದೊಡ್ಡ ದೊಡ್ಡವರು ಕೂಡ ದೊಡ್ಡ ದೊಡ್ಡ ಹೋರಾಟ ಮಾಡಿದಂಥವ್ರು ಆಗಿ ಹೋಗಿದ್ದಾರೆ, ಆಕಸ್ಮಿಕವಾಗಿ ಮುಖ್ಯಮಂತ್ರಿ ಆದಂಥವ್ರು ಕೆಲವರು ಒಂದು ನಾಲ್ಕೈದು ಜನ ಇದ್ದಾರೆ. ಇವರು ಯಾರು ಕೂಡ ಬಸವಣ್ಣವರ ಫೋಟೋವನ್ನ ಎಲ್ಲಾ ಸರ್ಕಾರಿ ಕಚೇರಿಯಲ್ಲಿ ಹಾಕಬೇಕು ಅಂತ ತೀರ್ಮಾನ ಮಾಡಲಿಕ್ಕೆ ಸಿದ್ದರಾಮಯ್ಯನೇ ಮುಖ್ಯಮಂತ್ರಿಯಾಗಿ ಕರ್ನಾಟಕಕ್ಕೆ ಬರಬೇಕಾಯ್ತೆ ಹೊರತಾಗಿ ಬೇರೆಯವರಿಗೆ ಅದು ಸಾಧ್ಯ ಆಗಲಿ. ನಿಜಲಿಂಗಪ್ಪನವರಾಗ್ಲಿ, ಬೊಮ್ಮಾಯಿ ಅವರಾಗ್ಲಿ, ಅಥವಾ ವೀರೇಂದ್ರ ಪಾಟೀಲ್ರಾಗ್ಲಿ, ಜೆ ಎಚ್ ಪಟೇಲ್ರಲ್ಲೂ ನಾನೂ ಸರ್ಕಾರದಲ್ಲಿ ಒಟ್ಟಿಗೆ ಇದ್ವಿ, ಸಿದ್ದರಾಮಯ್ಯ ಆಗಿಲ್ಲ, ಸಿದ್ದರಾಮಯ್ಯನೇ ಬಂದು ಹಾಕ್ಬೇಕಾಗಿತ್ತು. ಬಸವಣ್ಣವ್ರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡುವಂತ ಅವಕಾಶನೂ ಕೂಡ ಅದು ಸಿದ್ದರಾಮಯ್ಯನೇ ಮಾಡಬೇಕಾಗಿ ಬಂತೆ ಹೊರತಾಗಿ ಬೇರೆ ಯಾರೂ ಕೂಡ ಮಾಡಲಿಲ್ಲ. ಬೆಂಗಳೂರಿನಲ್ಲಿರ್ತಕ್ಕಂಥ ಭಾರತದ ಮೂರನೇ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ವಿಮಾನ ನಿಲ್ದಾಣಕ್ಕೆ ಕೆಂಪೇಗೌಡರ ಹೆಸರನ್ನೇ ಇಡಬೇಕು ಅಂತ ಗೊತ್ತುವಳಿ ಮಾಡಿ ಕಳಿಸಿ ಕೇಂದ್ರ ಸರ್ಕಾರದಿಂದ ಒಪ್ಪಿಗೆ ತಗೊಳ್ಳುವಂತ ಕೆಲಸವನ್ನು ಕೂಡ ಸಿದ್ದರಾಮಯ್ಯನೇ ಮಾಡಬೇಕಾಗಿತ್ತು.
ಹಾಗಾಗಿ ನಮ್ಮ ಇವತ್ತಿನ ಪರಿಭಾಷೆಯಲ್ಲಿ ಮಾತಾಡೋದಾದ್ರೆ ಬಸವಣ್ಣನೂ ಅಹಿಂದ ಅಲ್ಲ, ಕೆಂಪೇಗೌಡನು ಅಹಿಂದ ಅಲ್ಲ. ಆದ್ರೆ ಅವೆರಡೂ ಕೆಲಸ ಸಿದ್ದರಾಮಯ್ಯರು ಮಾಡಿದ್ರು. ಹಾಗಾಗಿ ಸಿದ್ದರಾಮಯ್ಯರ ವ್ಯಕ್ತಿತ್ವ ದೊಡ್ಡ ಒಂದು ವ್ಯಕ್ತಿತ್ವ. ಹಾಗಾಗಿ ಅದರ ಒಂದು ದೊಡ್ಡದಾಗಿರ್ತಕ್ಕಂಥ ವ್ಯಕ್ತಿತ್ವ ಇಡೀ ರಾಜ್ಯವನ್ನು ವ್ಯಾಪಿಸಿರ್ತಕ್ಕಂಥದ್ದು. ಹಾಗೆ ಅದ್ರ ಬಗ್ಗೆ ಅದನ್ನು ನಾವಾಗಿ ನಾವೇ ಅದನ್ನ ಕಡಿಮೆಗೊಳಿಸೋದು ಬೇಡ ಅಂತಕ್ಕಂಥದ್ದು ನನ್ನ ಒಂದು ಅಭಿಪ್ರಾಯ ಮತ್ತು ನಿಮ್ಮಿಂದ ನನ್ನ ಒಂದು ನಿರೀಕ್ಷೆಯೂ ಕೂಡ. ಈಗ ಪಾದಯಾತ್ರೆ ಮಾಡ್ಕೊಂಡು ಬರ್ತಾ ಇರತಕ್ಕಂಥ ಅನೇಕ ಜನರ ಉದ್ದೇಶ ಏನಿದೆ ಅನ್ನೋದು ನಿಮ್ಗೆ ಅವರು ಪಾದಯಾತ್ರೆ ಪ್ರಾರಂಭ ಮಾಡಿದಂಥ ಸಂದರ್ಭದಲ್ಲೇ ಗೊತ್ತಾಗಿದೆ. ಈಗ ಭಾರತ ದೇಶದಲ್ಲಿ ರಾಜಕಾರಣ, ನಾನು ಹೆಚ್ಚು ಕಮ್ಮಿ JP ಚಳುವಳಿಯಿಂದ ಈಚೆಗೆ 73ರಿಂದ ಈಚೆಗೆ ರಾಜಕಾರಣವನ್ನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಅನೇಕ ಮುಖ್ಯಮಂತ್ರಿಗಳು, ಅನೇಕ ಪ್ರಧಾನಮಂತ್ರಿಗಳ ಒಟ್ಟೊಟ್ಟಿಗೆ ಇದ್ದು ಕೆಲಸ ಮಾಡಿ ನೋಡಿದ್ದೇನೆ. ಆದರೆ ಕಳೆದ 2014ರಿಂದ ಈಚೆಗೆ ಭಾರತದಲ್ಲಿ ನಡೀತಾ ಇರುವಂತಹ ರಾಜಕಾರಣವೇ ಬೇರೆ, ಅಲ್ಲಿವರೆಗೆ ನಡೀತಾ ಇದ್ದಂಥ ರಾಜಕಾರಣವೇ ಬೇರೆ. ಇದು ಅಭಿವೃದ್ಧಿಯ ದೃಷ್ಟಿಯಿಂದ ಈ ತರ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿ ನಾನು ಮುಖ್ಯವಾಗಿ ಸಿದ್ದರಾಮಯ್ಯನವರ ಬಗ್ಗೆ ಮಾತಾಡೋದಕ್ಕಿಂತ ಇವತ್ತಿನ ರಾಜಕೀಯ ಪರಿಸ್ಥಿತಿ ಬಗ್ಗೆ ಒಂದೆರಡು ಮಾತುಗಳನ್ನ ಹೆಚ್ಚು ಹೇಳಬೇಕು ಅಂತೇಳಿ ನಾನು ಅಪೇಕ್ಷೆ ಪಡ್ತೇನೆ. ಒಂದು ಅಂತೇಳಂದ್ರೆ ಈ ರಾಷ್ಟ್ರದಲ್ಲಿರುವಂತ ರಾಜ್ಯಪಾಲರುಗಳು ನಡೆದುಕೊಳ್ತಾ ಇರುವಂತ ರೀತಿ, ಮತ್ತೊಂದು ಈ ರಾಷ್ಟ್ರದಲ್ಲಿರುವಂತ ಅನೇಕ ರಾಜ್ಯಗಳ ಮತ್ತು ಲೋಕಸಭೆಯ ಮತ್ತು ರಾಜ್ಯಸಭೆಯ ಸಭಾಧ್ಯಕ್ಷರುಗಳು ನಡೆದುಕೊಳ್ತಾ ಇರತಕ್ಕಂಥ ರೀತಿ, ಇವೆರಡೂ ಕೂಡ ಬಹಳ ಚರ್ಚೆ ಆಗ್ಲೇಬೇಕಾದಂತ ವಿಷಯಗಳು. ಯಾಕಂದ್ರೆ ಸಂವಿಧಾನವನ್ನು ರಚನೆ ಮಾಡುವಂತಹ ಸಂದರ್ಭದಲ್ಲಿ ಅವತ್ತು ಕಾಂಗ್ರೆಸ್ ಪಕ್ಷದ ನೇತೃತ್ವ ಇತ್ತು. ಅಂಬೇಡ್ಕರ್ ಅವರು ಸಂವಿಧಾನ ರಚನಾ ಸಮಿತಿಯ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದರು. ಬಾಬು ರಾಜೇಂದ್ರ ಪ್ರಸಾದ್ ಅವರು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭದಲ್ಲಿ ಅವರ ದೃಷ್ಟಿನಲ್ಲಿದ್ದಿದ್ದು, ಅವರ ಮನಸ್ಸಿನಲ್ಲಿದ್ದಂಥ ವಿಚಾರಗಳೇ ಬೇರೆ, ಇವತ್ತು ನಡೀತಾ ಇರುವಂಥದ್ದೇ ಬೇರೆ. ಈ ಕಾರಣದಿಂದಾಗಿ ಇವತ್ತು ಅನೇಕ ಜನ ರಾಜ್ಯಪಾಲರುಗಳ ವಿಚಾರದಲ್ಲಿ ಮೊನ್ನೆ ಕರ್ನಾಟಕಕ್ಕೆ ಬೆಂಗಳೂರಿಗೆ ಬಂದಿದ್ದಂತ ಜಸ್ಟಿಸ್ ನಾಗರತ್ನ ಅವರು ಒಂದು ಮಾತನ್ನು ಹೇಳಿದ್ದಾರೆ. ಜಸ್ಟಿಸ್ ನಾಗರತ್ನ ಅಂತೇಳಂದ್ರೆ ಅವರು ES Venkataramaiah ಅಂತ ಯಾರು ಭಾರತದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿದ್ದರೆ ಅವರ ಮಗಳು ಮುಂದೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ಅವರು ಕೂಡ ರಾಷ್ಟ್ರದ ಮುಖ್ಯ ನ್ಯಾಯಾಧೀಶರಾಗ್ತಾರೆ. ಆಕೆ ಅವರೊಂದು ಮಾತನ್ನು ಹೇಳಿದ್ರು, ರಾಜ್ಯಪಾಲರುಗಳು ಯಾವ ಕೆಲಸವನ್ನು ಮಾಡಬೇಕು ಅದನ್ನು ಮಾಡೋದಿಲ್ಲ, ಯಾವುದನ್ನು ಮಾಡಬಾರದು ಅದನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಮಾತನ್ನು, ಅಪರೂಪವಾದಂತಹ ಮಾತನ್ನು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಹೇಳಿದರು. ಇದು ಯಾರಿಗೆ ಅನ್ವಯ ಆಗ್ತಂತ, ಯಾಕೆ ಅನ್ವಯ, ಇಷ್ಟು ದಿವಸ ಯಾಕೆ ಈ ಮಾತುಗಳು ಬಂದಿರಲಿಲ್ಲ? ಇಂದಿರಾ ಗಾಂಧಿ ಅವರ ಕಾಲದಲ್ಲೂ ಕೂಡ ಅವರು ಕೂಡ ಸರ್ವಾಧಿಕಾರದ ಆರೋಪ ಅವ್ರ ಮೇಲೆ ಬಂದಿತ್ತು, ರಾಜ್ಯಪಾಲರುಗಳನ್ನ ಹೇಗ್ ಬೇಕು ಹಾಗೆ ಬಳಸಿದ್ರು ಅಂತಕ್ಕಂಥದ್ದು ಇತ್ತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಯಾಕಂದ್ರೆ ಈ ರಾಷ್ಟ್ರದಲ್ಲಿ ಚುನಾಯಿತ ಸರ್ಕಾರಗಳನ್ನ ವಜಾ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಪ್ರಾರಂಭ ಆಗಿದ್ದು ಬಹಳ ಹಿಂದೆ. 1957ನೇ ಇಸ್ವಿನಲ್ಲಿ EMS ನಂಬೂದಿರಿಪಾದವರ ಕಮ್ಯುನಿಸ್ಟ್ ಸರ್ಕಾರವನ್ನ ಪಂಡಿತ್ ನೆಹರೂರವರು ವಜಾ ಮಾಡೋದ್ರ ಮುಖಾಂತರ ಶುರುವಾದಂತ ಸರ್ಕಾರ ವಜಾ ಮಾಡುವಂಥದ್ದು. ನಂತರ ಬಂದಂಥವ್ರು ಎಲ್ಲರೂ ಮಾಡಿದ್ದಾರೆ, ಕಾಂಗ್ರೆಸ್ನವರು ಮಾಡಿದ್ದಾರೆ, ಜನತಾ ಪರಿವಾರದವರು ಮಾಡಿದ್ದಾರೆ, ಬಿಜೆಪಿಯವರು ಮಾಡಿದ್ದಾರೆ. SR Bommai versus Union of India case ಆಗಲ್ಲಿವರೆಗೂ, supreme court ತೀರ್ಮಾನ ಬರಲ್ಲಿವರೆಗೂ ಸರ್ಕಾರಗಳು ವಜಾ ಆಗಿದ್ದಾವೆ. ಆದರೆ ಈಗ ಕೇರಳದಲ್ಲಿರುವಂಥ ರಾಜ್ಯಪಾಲರಿರ್ಬೋದು, ತಮಿಳುನಾಡಲ್ಲಿರುವಂಥ ರಾಜ್ಯಪಾಲರಿರ್ಬೋದು, ಮಹಾರಾಷ್ಟ್ರದಲ್ಲಿರುವಂಥವ್ರು ಇರ್ಬೋದು, ತೆಲಂಗಾಣದಲ್ಲಿರುವ ಇದ್ದವರು ಇರ್ಬೋದು, ಅಥವಾ ಬೇರೆ ಬೇರೆ ಪಶ್ಚಿಮ ಬಂಗಾಳದಲ್ಲಿರುವಂಥ ರಾಜ್ಯಪಾಲರುಗಳಿರ್ಬೋದು, ಇವರು ಯಾರು ಕೂಡ ಸಂವಿಧಾನಕ್ಕೆ ತಮ್ಮ ನಿಷ್ಠೆಯನ್ನು ತೋರಿಸಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡೋದ್ರ ಬದಲಿಗೆ ತಮ್ಮನ್ನು ಯಾರು ನೇಮಕ ಮಾಡಿದ್ರಲ್ಲ ಅವರಿಗೆ ತಮ್ಮ ನಿಷ್ಠೆಯನ್ನು ತೋರಿಸ್ತಾ ಇರುವಂಥ ಒಂದು ದುರಂತದ ಸ್ಥಿತಿಗೆ ಇವತ್ತು ಭಾರತದ ರಾಜಕಾರಣ ಬಂದು ನಿಂತಿದೆ. ಇವತ್ತು ನಮ್ಮ ಹೋರಾಟ, ಜನಾಂದೋಲನದ ಕಾರ್ಯಕ್ರಮ ಇವನ್ನೆಲ್ಲ ರೂಪಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಯಾಕೆ ಅಂದ್ರೆ, ಇದು ಸಿದ್ದರಾಮಯ್ಯನವ್ರನ್ನ ರಕ್ಷಣೆ ಮಾಡ್ಲಿಕ್ಕಲ್ಲ. ಸಿದ್ದರಾಮಯ್ಯನವ್ರು ಹೇಗೆ ಅಂತೇಳಂದ್ರೆ, ಸಿದ್ದರಾಮಯ್ಯನವ್ರ ಪರವಾಗಿರ್ತಕ್ಕಂಥವ್ರು ಇದೇ ರಾಜ್ಯದಲ್ಲಿ ಬಹಳಷ್ಟು ಜನ ಇದ್ದಾರೆ, ಸಿದ್ದರಾಮಯ್ಯನವ್ರ ವಿರುದ್ಧವಾಗಿರ್ತಕ್ಕಂಥವ್ರು ಅಷ್ಟೇ ಜನ ಇದ್ದಾರೆ, ಇಲ್ಲ ಅಂತಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರನ್ನ ಕರ್ನಾಟಕದ ರಾಜಕಾರಣದಲ್ಲಿ, ಭಾರತದ ರಾಜಕಾರಣದಲ್ಲಿ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಒಬ್ಬನೇ ಒಬ್ಬ ಇಲ್ಲ ಅಂತಕ್ಕಂಥದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂಥ ಮಾತು. ಅವ್ರನ್ನ ನಿರ್ಲಕ್ಷ್ಯ ಮಾಡಿ ಕರ್ನಾಟಕದ ಅವ್ರನ್ನ ಬದಿಗಿಟ್ಟು ಕರ್ನಾಟಕದ ರಾಜಕಾರಣವನ್ನ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಈ ರಾಜ್ಯಪಾಲರುಗಳು ಬೇರೆ ಬೇರೆ ರಾಜ್ಯದಲ್ಲಿ ನಡೆದುಕೊಳ್ತಾ ಇರುವಂತ ರೀತಿಯನ್ನ ಗಮನಿಸಿದ ನಂತರ ಕೇಂದ್ರದಲ್ಲಿರುವಂತ ಈಗಿನ ಸರ್ಕಾರ ED ಇರ್ಬೋದು, IT ಇರ್ಬೋದು, CBIನವ್ರು ಇರ್ಬೋದು, ಅಥವಾ ಚುನಾವಣಾ ಆಯೋಗವನ್ನಿರ್ಬೋದು, ಅಥವಾ ಬೇರೆ ಬೇರೆ ಅಲ್ಲಿರ್ತಕ್ಕಂಥ ಸಾಂವಿಧಾನಿಕ ಸಂಸ್ಥೆಗಳನ್ನ ಬಳಸ್ಕೊಳ್ತಾ ಇರ್ತಕ್ಕಂಥ ರೀತಿಯನ್ನು ನೋಡಿದ ನಂತರ ವಾಮ ಮಾರ್ಗದಿಂದ ಅಧಿಕಾರ ಹಿಡಿಯುವಂತ ಒಂದು ದುಶ್ಚಟ ಬಿಜೆಪಿಯವರ ಕರಗತ ಮಾಡಿಕೊಂಡಿರೋಂಥ ಕಾರಣಕ್ಕೋಸ್ಕರ, ಅಂತ ಒಂದು ಸಂದರ್ಭ ಕರ್ನಾಟಕದಲ್ಲಿ ನಿರ್ಮಾಣ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಜನಾಂದೋಲನೆ ಹೊರತಾಗಿ ಸಿದ್ದರಾಮಯ್ಯ ತಮ್ಮನ್ನ ತಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ತಮ್ಮನ್ನ ತಾವು ಸಮರ್ಸ್ಕೊಳ್ಳಿಕ್ಕೆ ಸರ್ವತ್ರ ಶಕ್ತಿಶಾಲಿಯಾಗಿದ್ದಾರೆ. ಅವ್ರಿಗೆ ಬೇರೆಯವರು ಸಹಾಯ ಬೇಕಾಗಿಲ್ಲ ಅನ್ನೋದು ನನಗೆ 100ಕ್ಕೆ 100 ಗೊತ್ತಿರತಕ್ಕಂಥ ವಿಚಾರ. ಆದ್ರೆ ಇವತ್ತು ಪ್ರಶ್ನೆ ಇರೋದು, ಈ ದೇಶದ ಸಂವಿಧಾನ, ಈ ದೇಶದಲ್ಲಿರುವಂತಹ ಕಾನೂನುಗಳು, ಈ ರೀತಿಯ ಈ ದೇಶದಲ್ಲಿರುವಂತಹ ಸಂಸದೀಯ ಪ್ರಜಾಪ್ರಭುತ್ವ ಉಳಿಸುವಂತ ಹೊಣೆಗಾರಿಕೆ ಮತ್ತು ಜವಾಬ್ದಾರಿ ನಮ್ಮಗಳ ಮೇಲೆ ಸಾಕಷ್ಟಿದೆ ಅನ್ನೋ ಕಾರಣಕ್ಕೋಸ್ಕರ ಈ ಜನಾಂದೋಲನದ ಸಭೆಯ ಹೊರತಾಗಿ ಬಿಜೆಪಿಯವರಿಗೆ, JDSನವರಿಗೆ ಉತ್ತರ ಕೊಡ್ಲಿಕ್ಕೋಸ್ಕರ ಈ ಸಭೆಗಳನ್ನ ಆಯೋಜನೆ ಮಾಡ್ತಾ ಇರತಕ್ಕಂಥದ್ದಲ್ಲ. ಆ ರೀತಿಯ ಒಂದು ಸಂವಾದ ಇವತ್ತು ನಡಿಬೇಕು ಅನ್ನೋದು ಬಹುತೇಕ ಸೋಮಶೇಖರ್ ಅವರ ಅಪೇಕ್ಷೆ ಮತ್ತು ನಿರೀಕ್ಷೆ ಆಗಿತ್ತು ಅಂತ ನಾನಾದ್ರೂ ಕೂಡ ಅಂದುಕೊಂಡು ಈ ಸಭೆಯಲ್ಲಿ ಈ ರೀತಿಯ ಮಾತುಗಳನ್ನ ನಾನು ಆಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ಯಾವುದಾದ್ರೂ ಒಂದು ಘಟನೆ ಬಗ್ಗೆ, ಈ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಒಂದು ಪ್ರಕರಣ, ಅದು ಆ ಪ್ರಕರಣದ ಬಗ್ಗೆ ಅಥವಾ ತೀರ್ಮಾನ, ಅದೊಂದು ಹಗರಣ ಅಂತ ನಾನು ಹೇಳೋದೇ ಇಲ್ಲ, ಅದು ಹಗರಣವೇ ಅಲ್ಲ, ಅದೊಂದು ತೀರ್ಮಾನ. ಮೂಡಾದವರು ಮಾಡಿರ್ತಕ್ಕಂಥ ತೀರ್ಮಾನದಲ್ಲಿ ಕಾನೂನು ಬಾಹಿರವಾಗಿರ್ತಕ್ಕಂಥ ವಿಚಾರಗಳು ಇದ್ದಾವೆ ಅಂತೇಳಿ ಹೇಳೋದಾದ್ರೆ, ಅದನ್ನು ಯಾರಾದರೂ ಮಾಡಿದ್ದಾರೆ ಅಂತ ಆಗೋದಾದ್ರೆ ಅದಕ್ಕೆ ಯಾರು ಕಾರಣಕರ್ತರಾಗಿದ್ದಾರಲ್ಲ ಅವ್ರ ಮೇಲೆ ಕ್ರಮ ಆಗ್ಬೇಕು. ನಾನು ಕೂಡ ಆ ದಾಖಲೆಗಳನ್ನ ಸಾಕಷ್ಟು ನೋಡಿದ್ದೇನೆ ವಕೀಲನಾಗಿರುವಂತ ಕಾರಣಕ್ಕೋಸ್ಕರ.
1935ನೇ ಇಸ್ವಿಯಿಂದ ಪ್ರಾರಂಭ ಆಗಿ ಇವತ್ತು 2024ನೇ ಇಸ್ವಿನಲ್ಲಿ ನಾವಿದ್ದೇವೆ. ಸರಿಸುಮಾರು 90 ವರ್ಷಗಳಿಗಿಂತ ಜಾಸ್ತಿ ಹಂತದಲ್ಲಿ ನಡೆದಂಥ ಈ ಬೆಳವಣಿಗೆಗಳಲ್ಲಿ ಯಾವುದೇ ಹಂತದಲ್ಲಿ, ಒಂದೇ ಹಂತದಲ್ಲೂ ಕೂಡ ಸಿದ್ದರಾಮಯ್ಯನವರು ಶಾಸಕರಾಗಿ, ಸಚಿವರಾಗಿ, ಉಪಮುಖ್ಯಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಅಥವಾ ಪಕ್ಷದ ಅಧ್ಯಕ್ಷನಾಗಿ ಅದರಲ್ಲಿ ಪ್ರಭಾವ ಬೀರಿದ್ದಾರೆ ಅನ್ನೋದಕ್ಕೆ ಒಂದೇ ಒಂದು ಅಕ್ಷರ ಸಾಕ್ಷಿ ಕೂಡ ಇಲ್ಲ ಅಂತಕ್ಕಂಥದ್ದು ಅಷ್ಟೇ ಸತ್ಯವಾಗಿರ್ತಕ್ಕಂಥ ವಿಚಾರ. ಹಾಗಾಗಿ ಯಾರ ಮೇಲಾದರೂ ಕ್ರಮ ಕೈಗೊಳ್ಳಬೇಕು ಅಂತಂದ್ರೆ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ತಪ್ಪೇ ಆಗಿದ್ರೆ ಅವತ್ತು ಮೂಡಾದಲ್ಲಿ ಕಮಿಷನರ್ ಯಾರಿದ್ರು, ಅವತ್ತು ಮೂಡಾದಲ್ಲಿ ಅಧ್ಯಕ್ಷರುಗಳು ಯಾರಿದ್ರು ಹಲವಾರು ವರ್ಷಗಳಿಂದ, ಅವತ್ತು ಆ ಖಾತೆಯ ಸಚಿವರು ಯಾರಾಗಿದ್ರು, ಅವತ್ತಿನ ಮುಖ್ಯಮಂತ್ರಿ ಯಾರಾಗಿದ್ರು, ಅವರುಗಳನ್ನ ಪ್ರಾಸಿಕ್ಯೂಟ್ ಮಾಡಕ್ಕೆ ಪರ್ಮಿಷನ್ ರಾಜ್ಯಪಾಲರ ಒಂದು ಪರವಾನಗಿ ಅವಶ್ಯಕತೆ ಇದ್ರೆ, ಒಪ್ಪಿಗೆ ಅಗತ್ಯ ಇದ್ರೆ ಅದಕ್ಕೆ ಕೊಡಬೇಕಲ್ದೆ, ಸಂಬಂಧವಿಲ್ದಿದ್ದಂತ ಒಬ್ಬ ಮನುಷ್ಯ ಯಾರಿಗೂ ಒಬ್ಬ ಒಂದು ವೈಯಕ್ತಿಕ ಜೀವನದಲ್ಲಿ ಯಾರ್ದೋ ಒಬ್ಬರ ಪತಿಯಾಗಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಆ ಪತಿಯನ್ನ ಇವತ್ತು ಶಿಕ್ಷೆಗೊಳಪಡಿಸಬೇಕಾಗಿರ್ತಕ್ಕಂಥ ಒಂದು ಪ್ರಯತ್ನ ಏನಿದೆ, ಇದು ಧರ್ಮ ಯುದ್ಧವನ್ನ ನೇರವಾಗಿ ಯುದ್ಧ ಮಾಡಿ ಒಬ್ಬನನ್ನ ಸೋಲಿಸ್ಲಿಕ್ಕೆ ಆಗ್ಲಿಲ್ಲ ಅಂತಕ್ಕಂಥ ಹತಾಶೆಯಿಂದ ಮಾಡ್ತಾ ಇರ್ತಕ್ಕಂಥ ಒಂದು ಗೆರಿಲ್ಲಾ ಯುದ್ಧ ಅಂತ ಏನ್ ಕರೀತಾರೆ, ಇದೊಂದು ರೀತಿಯ ಗೆರಿಲ್ಲಾ ಯುದ್ಧ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಯಾವತ್ತಿದ್ರೂ ಕೂಡ ಒಂದು ನೇರವಾಗಿರ್ತಕ್ಕಂಥ ಯುದ್ಧ ನಡಿಬೇಕು. ಯಾಕೆ DK Shivakumar ಮತ್ತು ಸಿದ್ದರಾಮಯ್ಯ ಟಾರ್ಗೆಟ್ ಆಗ್ತಾ ಇದ್ದಾರೆ ಕರ್ನಾಟಕದಲ್ಲಿ ಅಂತ ಹೇಳಂದ್ರೆ, ಹೆಚ್ಚು ಕಮ್ಮಿ ಬಹುತೇಕ ಒಂದೇ ರೀತಿಯಲ್ಲಿ ಇಬ್ರು ಕೂಡ ಟಾರ್ಗೆಟ್ ಆಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂತ ಹೇಳಂದ್ರೆ, ಇವತ್ತು ನಡೀತಾ ಇರುವಂತ ಒಂದು ಕುರುಕ್ಷೇತ್ರದಲ್ಲಿ, ಇವತ್ತು ನಡೀತಾ ಇರುವಂತ ಧರ್ಮ ಯುದ್ಧದಲ್ಲಿ ಭೀಮಾರ್ಜುನರಾಗಿ ಹೋರಾಟ ಮಾಡ್ತಾ ಇರುವಂತ ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ವಿರುದ್ಧ ಆ ಟಾರ್ಗೆಟ್ ಆಗದೆ ಹೋರಾಟ ನಡೆದ ಇನ್ನಿವರು ಯಾರ ವಿರುದ್ಧ ನಡೀಲಿಕ್ಕೆ ಸಾಧ್ಯ? ನಮ್ಮಂತ ನಕುಲ ಸಹದೇವರ ವಿರುದ್ಧ ಮಾಡಕ್ ಸಾಧ್ಯನಾ? ಅಥವಾ ಧರ್ಮರಾಯನ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಭೀಮ ಅರ್ಜುನ ರತ್ನನೇ ಹೆಚ್ಚು ಕಾಳಗಾಗಿರ್ತಕ್ಕಂಥದ್ದು ಕುರುಕ್ಷೇತ್ರದಲ್ಲಿ ಮತ್ತು ಇಡೀ ಮಹಾಭಾರತದಲ್ಲಿ. ಇವರಿಬ್ಬರ ಪರಿಸ್ಥಿತಿಯ ಪಿತೂರಿಯಿಂದಾಗಿ ಇವರಿಬ್ಬರು ಕೂಡ ಇವತ್ತು ಆ ಪಾತ್ರಧಾರಿಗಳಾಗಿದ್ದಾರೆ. ಹಾಗಾಗಿ ಇವರ ಮೇಲೆ ಆ ಹೋರಾಟ ನಡೀತಾ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಏನೂ ಕೂಡ ಇಲ್ಲ. ಆದರೆ ಅಂತಿಮವಾಗಿ ಮಹಾತ್ಮ ಗಾಂಧೀಜಿ ಒಂದು ಮಾತನ್ನು ಹೇಳ್ತಾರೆ, ಈ ರಾಜ್ಯದಲ್ಲಿರುವಂಥ, ಈ ದೇಶದಲ್ಲಿರುವಂಥ ಎಲ್ಲ ನ್ಯಾಯಾಲಯಗಳಿಗಿಂತ, ಅದು ಲೋವರ್ ಕೋರ್ಟ್ ಇರ್ಬೋದು, ಡಿಸ್ಟ್ರಿಕ್ಟ್ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಸುಪ್ರೀಂ ಕೋರ್ಟ್ ಇರ್ಬೋದು, ಈ ಎಲ್ಲ ನ್ಯಾಯಾಲಯಗಳಿಗಿಂತ ಮಿಗಿಲಾಗಿರ್ತಕ್ಕಂಥ ಒಂದು ನ್ಯಾಯಾಲಯ ಇದೆ, ಅದು ಆತ್ಮಸಾಕ್ಷಿಯ ನ್ಯಾಯಾಲಯ ಅಂತಕ್ಕಂಥ ಮಾತನ್ನ ಮಹಾತ್ಮ ಗಾಂಧೀಜಿ ಒಂದು ಮಾತನ್ನು ಹೇಳಿದ್ದಾರೆ. ಅದನ್ನು ಮೀರಿರ್ತಕ್ಕಂಥ ನ್ಯಾಯಾಲಯ ಪ್ರಪಂಚದಲ್ಲಿ ಬೇರೆ ಯಾವುದೂ ಇಲ್ಲ ಅಂತ. ಹಾಗಾಗಿ ಸಿದ್ದರಾಮಯ್ಯರ ಆತ್ಮಸಾಕ್ಷಿನೂ ಪರಿಶುದ್ಧವಾಗಿದೆ, ನಮ್ಮಗಳ ಆತ್ಮಸಾಕ್ಷಿಯು ಪರಿಶುದ್ಧವಾಗಿದೆ. ನಾವು ಸಿದ್ದರಾಮಯ್ಯನವರ ಬೆಂಬಲಕ್ಕೆ ಕಳೆದ 4-5 ದಶಕಗಳಿಂದ ಹಿಂದಿನಿಂದ ಅವರೊಟ್ಟಿಗೆ ನಿಲ್ಲಲಿಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತ ಹೇಳಂದ್ರೆ, ಇವ ಒಬ್ಬ ಸರಳ, ಸಜ್ಜನ, ನೇರ, ಪ್ರಾಮಾಣಿಕ ಮತ್ತು ಇವರ ಕೈನಲ್ಲಿ ರಾಜ್ಯ ಸುರಕ್ಷಿತವಾಗಿರ್ತದೆ ಅನ್ನೋ ಕಾರಣಕ್ಕೆ ನಾವು ಸಿದ್ದರಾಮಯ್ಯನೊಟ್ಟಿಗೆ ನಿಂತಿದ್ದೇ ಹೊರತಾಗಿ ಅವರಿಂದ ರಾಜಕೀಯ ಲಾಭ ಆಗ್ತದೆ ಅನ್ನೋ ಕಾರಣಕ್ಕಲ್ಲ. ಬಹುತೇಕ ಅವರಿಂದ ಏನೂ ರಾಜಕೀಯ ಲಾಭವನ್ನು ಪಡೆದೇ ಇರತಕ್ಕಂಥವ್ರ ಪೈಕಿನಲ್ಲಿ ನಾನೂ ಕೂಡ ಒಬ್ಬ. ಆದ್ರೆ ಅದರ ಯಾವ ಲೆಕ್ಕಾಚಾರದ ಆದ ಮೇಲೆ ಕೊಡುಕೊಳ್ಳೋದ್ರ ಮೇಲೆ ನನಗೇನು ಲಾಭ ಆದೀತು ಅನ್ನೋ ಕಾರಣಕ್ಕೆ ಯಾವತ್ತೂ ನಾನು ಆ ರಾಜಕಾರಣವನ್ನು ಮಾಡಿಲ್ಲ. ಸಿದ್ದರಾಮಯ್ಯನಿಂದ ಅಂತೂ ಅದನ್ನ ನಿರೀಕ್ಷೆ ಮಾಡೋಕ್ಕೆ ನಾನು ಯಾವತ್ತೂ ಕೂಡ ಪ್ರಯತ್ನ ಪಟ್ಟಿಲ್ಲ. ನಮ್ಮ ಸ್ನೇಹ ಅಂಥದವರಿಗೆ. ಸಿದ್ದರಾಮಯ್ಯ ಸಾಂಸ್ಕೃತಿಕವಾಗಿ ಕರ್ನಾಟಕವನ್ನು ಉಳಿಸಬಲ್ಲರು ಅನ್ನೋದಕ್ಕೋಸ್ಕರ, ಸಿದ್ದರಾಮಯ್ಯ ಈ ರಾಜ್ಯದ ರಾಷ್ಟ್ರದ ಆಸ್ತಿಯನ್ನು ಉಳಿಸಬಲ್ಲರು ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲ ನಮ್ಮಂತ ಅನೇಕ ಜನ ಅವರೊಟ್ಟಿಗೆ ನಿಂತಿರ್ತಕ್ಕಂಥ ನಿಕೇತ್ ರಾಜು ಒಂದು ಘಟನೆಯನ್ನ ಈಗಾಗಲೇ ತಮ್ಮ ಮುಂದೆ ಹೇಳಿದ್ರು. ಹೌದು, ನಾನು ಚಾಮುಂಡೇಶ್ವರಿ ಚುನಾವಣೆ ಸಂದರ್ಭದಲ್ಲಿ ನಾನೊಂದು 15-20 ದಿವಸ ಮೈಸೂರಿನಲ್ಲಿದ್ದೆ. ನಮಗೂ ಕೆಲವು ಜವಾಬ್ದಾರಿಗಳನ್ನು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಆರಂಭದ ಹಂತದಲ್ಲಿ ಸಿದ್ದರಾಮಯ್ಯನವರಿಗೆ ಹಣಕಾಸಿನ ಕೊರತೆ ಇದ್ದಿದ್ದು ಹೌದು, ಬಹಳ ಕಷ್ಟಪಡ್ತಾ ಇದ್ದಿದ್ದು ಹೌದು. ಆ ಸಂದರ್ಭದಲ್ಲಿ ಒಂದು ದಿವಸ ನನ್ನ ಸ್ನೇಹಿತರು ಅವರೊಬ್ಬರು ಈಗಿಲ್ಲ, ಇನ್ನೊಬ್ರು ಬೇರೆ ಕಡೆ ಇದ್ದಾರೆ, ದೊಡ್ಡವರು ಎಲ್ಲರೂ ಕೂಡ ಹೆಸರು ಬೇಕಾಗಿಲ್ಲ, ಅವ್ರು ನನ್ನೊಟ್ಟಿಗೆ ಬಂದಿದ್ದು ಹೌದು. ನಾನು ಸಿದ್ದರಾಮಯ್ಯನವರ ನಡುರಾತ್ರಿ ನಂತರ ಅವರ ಬಗ್ಗೆ ಹೇಳಿದ್ದು ಹೌದು. ಅಷ್ಟೊತ್ತಿಗಾಗಲೇ ಸಿದ್ದರಾಮಯ್ಯನವರಿಗೆ ಚುನಾವಣೆಯನ್ನು ನಡೆಸಲಿಕ್ಕೆ ಬೇಕಾಗಿರೋಷ್ಟು ಸಂಪನ್ಮೂಲ ಬೇರೆ ಬೇರೆ ಇವ್ರು ಹೇಳಿದಂತ ಎಲ್ಲಾ ಮೂಲಗಳಿಂದ ಬಂದಿತ್ತು. ಬಹಳ ಸೌಮ್ಯಾಗೆ, ಜೋರಾಗಿ ಏನು ಹೇಳಲಿಲ್ಲ ನನಗೆ, ಬಹಳ ಸೌಮ್ಯಾಗಿ ನಾನು ಕರೆದು, ಶಂಕರ್, ನನಗೆ ಚುನಾವಣೆ ನಡೆಸ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಹಣ ಈಗ ಬಂದ್ಬಿಟ್ಟಿದೆ, ಅಂದ್ರೆ ನನಗೆ ಅಂದ್ರೆ ನಮ್ಮ ಪಾರ್ಟಿಗೆ ಬಂದ್ಬಿಟ್ಟಿದೆ, ಅವರೆಲ್ಲ ನಡೆಸ್ತಾ ಇದ್ದಾರೆ, ನಾನು ವಿಚಾರಿಸದೆ ಅಲ್ಲ, ಸಾಕು ಅಂತ ಕಾಣ್ತದೆ, ಅದು ಬೇಡ ಅವ್ರಿಗೆ ಹೇಳ್ಬಿಡಿ, ಬಹಳ ಒಳ್ಳೆಯವರು ಅವರಿಬ್ರು, ನನಗೆ ಗೊತ್ತವರು, ನಿಮ್ಮ ಸ್ನೇಹಿತರು ಮತ್ತೆ ಬೇರೆ ಬೇರೆ ಎಲ್ಲ ಹೇಳಿದ್ರು, ಓಕೆ, ಬಹಳ ಇನ್ನೇನೋ ವಿವರ ಕೊಟ್ಟರೆ ಯಾರು ಅಂತ ಗೊತ್ತಾಗ್ಬಿಡುತ್ತೆ ನಿಮ್ಗೆ, ಹಾಗಾಗಿ ಬೇಡ ಅಂತೇಳಿ ಹೇಳಿ, ಅವಶ್ಯಕತೆ ಬಿದ್ದಾಗ ನಾನೇ ಕೇಳ್ತೀನಿ ಅಂತೇಳಿ. ಆಗ ಇಬ್ರು ಕೂಡ ಸಿದ್ದರಾಮಯ್ಯನ ಮನೆಯಿಂದ ಯೂನಿವರ್ಸಿಟಿ ಹತ್ರ ಬಂದು ಮೈಸೂರಿಗೆ ಬಂದಿದ್ರು ಅವರಿಬ್ರು. ಯೂನಿವರ್ಸಿಟಿ ಕ್ಯಾಂಪಸ್ ಒಳಗೆ ಕಾರ್ ನಿಂತ್ಕೊಂಡು ಕಾಯ್ತಾ ಇದ್ರು. ರಾತ್ರಿ 1:30 2 ಗಂಟೆ ಆಗಿತ್ತು. ನಾನು ವಾಪಸ್ ಹೋಗಿ ಅವ್ರಿಗೆ ಹೇಳಿದೆ, ಅವ್ರೇನ್ ಬಂದು ಸಿದ್ದರಾಮಯ್ಯನ ಭೇಟಿ ಮಾಡ್ಲಿಲ್ಲ, ನಾನೇ ಬೇಡ ಅಂತ ಹೇಳಿದೆ. ಯಾಕೆಂದ್ರೆ ಅವ್ರು ಬೇರೆ ಪಾರ್ಟಿನಲ್ಲಿ ಬೇರೆ ಇದಕ್ಕೆ ಸೇರಿದಂಥವ್ರು, ಬೇಡ ಅಂತ ಹೇಳಿ ಹೇಳಿದೆ. ಹಾಗಾಗಿ ನಾನು ವಾಪಸ್ ಹೋಗಿ ಹೇಳಿದೆ, ಇಬ್ರು ಆಶ್ಚರ್ಯಪಟ್ರು. ಫಸ್ಟ್ ಟೈಮ್ ನಮ್ಮ ಜೀವನದಲ್ಲಿ ರಾಜಕಾರಣಿಗಳು ದುಡ್ಡು ಬೇಡ ಅಂತ ಹೇಳಿದ್ನ ಫಸ್ಟ್ ಟೈಮ್ ನಾವು ಅನುಭವಿಸ್ತಾ ಇರೋದು ಕಂಡ್ರು ಅಂತ. ಹಾಗಾಗಿ ಸಿದ್ದರಾಮಯ್ಯನ ಕೈಲಿ ಈ ದೇಶದ ಬೊಕ್ಕಸ ಕ್ಷೇಮವಾಗಿರ್ತದೆ ಅನ್ನೋ ಕಾರಣಕ್ಕೆ ನಾವೆಲ್ಲ ಸಿದ್ದರಾಮಯ್ಯನ ಜೊತೆ ಇರತಕ್ಕಂಥದ್ದು, ಬೇರೆ ಕಾರಣಕ್ಕೋಸ್ಕರ ಏನಲ್ಲ. ಹಾಗಾಗಿ ಸಿದ್ದರಾಮಯ್ಯನವರು ನಿಷ್ಠುರವಾದಿ. ಸಿದ್ದರಾಮಯ್ಯನವರು ಅನೇಕ ನಿರ್ಧಾರಗಳನ್ನ, ರಾಜಕೀಯ ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ. ಕೆಲವು ಸರಿ ಇರ್ಬೋದು, ಕೆಲವು ತಪ್ಪಿರ್ಬೋದು, ಅದನ್ನ ಅನೇಕ ಅಭಿಪ್ರಾಯ ಭೇದಗಳು ಮತ್ತೊಂದು ಎಲ್ಲವೂ ಬಂದಿದ್ದಾವೆ. ಆ ಎಲ್ಲ ಸಂದರ್ಭದಲ್ಲೂ ಹೆಚ್ಚು ಕಮ್ಮಿ ನಾನು ಮಧ್ಯದಲ್ಲಿ ನಾನು ಇದ್ದೇ ಇರ್ತಾ ಇದ್ದೆ. ರಾಜಿ ಮಾಡೋಂಥ ಸಂದರ್ಭದಲ್ಲಿ ಅದು ನಮ್ಗೆ ಅದೊಂದು ಯಾಕೋ ನಮ್ಮ ಜಾತಕನೇ ಆ ಥರ ಇರಬೇಕು ಅಂತ ಕಾಣ್ತದೆ. ಜಗಳಾಡೋರ್ನೆಲ್ಲ ರಾಜಿ ಮಾಡ್ತಕ್ಕಂಥದ್ದೇ ಉದ್ದಕ್ಕೂ ನಮ್ಮ ಕೆಲಸ, ಅದನ್ನೇ ಉದ್ದಕ್ಕೂ ಕೂಡ ಮಾಡ್ಕೊಂಡು ಬಂದ್ವಿ. ಈಗಲೂ ಕೂಡ ಆ ಕೆಲಸ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಡೀತಲೇ ಇರ್ತದೆ. ಹಾಗಾಗಿ ಈ ರೀತಿಯ ಒಂದು ರಾಜಕಾರಣವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ, ನಿಷ್ಠುರವಾದಂತಹ ನಿರ್ಧಾರ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಕೆಲವೊಂದು ಸರ್ತಿ ಪರವಾಗಿರೋರು ವಿರುದ್ಧ ಆಗ್ತಾರೆ, ವಿರುದ್ಧವಾಗಿರುತ್ತೆ ಪರ ಆಗ್ತಕ್ಕಂಥ ಸಹಜನೇ ಕೂಡ. ಆದರೆ ಈ ರೀತಿಯ ಒಂದು ಪರೀಕ್ಷೆ ಎದುರಾಗುವಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ತಾನು ಸಹಿ ಹಾಕಿ ಯಾವ್ದಾದ್ರು ಒಂದು ತಪ್ಪು ಮಾಡಿದ್ರೆ ಆ ತಪ್ಪನ್ನ ಎತ್ತಿ ತೋರಿಸ್ಬೇಕಾಗಿರ್ತಕ್ಕಂಥದ್ದು ಖಂಡಿತವಾಗಿ ಕೂಡ ವಿರೋಧ ಪಕ್ಷದವರು ಮಾಡಲೇಬೇಕಾಗಿರ್ತಕ್ಕಂಥ ಕೆಲಸ. ಅದು ಸಿದ್ದರಾಮಯ್ಯನವರು ವಿನಾಯಿತಿ ಕೊಡಿ ಜಾತಿ ಕಾರಣಕ್ಕೆ, ಮತ್ತೊಂದು ಕಾರಣಕ್ಕೆ, ಸಮುದಾಯದ ಕಾರಣಕ್ಕೆ ಅಂತ ಕೇಳೋಂಥದ್ದಲ್ಲ, ಅವ್ರು ಬೇಡ ಅಂತಲೇ ಹೇಳ್ತಕ್ಕಂಥವ್ರು. ಆ ದೃಷ್ಟಿಯಿಂದ ಇವತ್ತೇನು ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ, ನಾನು ಆಗ್ಲೇ ಹೇಳಿದೆ, ಈ ಕಳೆದ 10 ವರ್ಷಗಳಿಂದ ರಾಜಕಾರಣ ಭಾರತ ದೇಶದಲ್ಲಿ ಬದಲಾವಣೆ ಆಗಿದೆ ಅಂತ. ಯಾವ ರೀತಿ ಬದಲಾವಣೆ? ಸಾಮಾನ್ಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ಅಂದ್ರೆ, ಚುನಾವಣೆ ನಡೀತವೆ, ಒಂದು ಪಕ್ಷ ಗೆಲ್ತದೆ, ಮತ್ತೊಂದು ಪಕ್ಷ ಸೋಲ್ತದೆ, ಅಥವಾ ಹಲವು ಪಕ್ಷಗಳು ಸೇರಿ ಒಂದು ಸರ್ಕಾರವನ್ನು ಮಾಡ್ತಾರೆ. ಆದ್ರೆ ಚುನಾವಣೆ ಮುಖಾಂತರನೇ ಸರ್ಕಾರಗಳ ರಚನೆ ಆಗ್ತವೆ. ಆದ್ರೆ ಕಳೆದ 10 ವರ್ಷಗಳಿಂದ ಈಚೆಗೆ ನಡೆದಂತ ಒಂದು ಬೆಳವಣಿಗೆ ಏನಂದ್ರೆ, ವಿನ್ನಿಂಗ್ ಮೆಜಾರಿಟಿ ಅಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಮೆಜಾರಿಟಿ. ಮ್ಯಾನುಫ್ಯಾಕ್ಚರಿಂಗ್ ಮೆಜಾರಿಟಿ ಅಂದ್ರೆ ಹೇಗೆ? ಚುನಾವಣೆಯಲ್ಲಿ ಗೆಲ್ಲದೆ ಹೋದ್ರೂ ಕೂಡ ಸರ್ಕಾರವನ್ನ ರಚನೆ ಮಾಡ್ತಕ್ಕಂಥದ್ದು. ಇದರಲ್ಲಿ ಅವರು ಯಶಸ್ವಿ ಆದ್ರು. ಈಗಿರ್ತಕ್ಕಂಥ NDAನವರು ಗೋವಾದಲ್ಲಿ ಯಶಸ್ವಿ ಆದ್ರು, ಮಹಾರಾಷ್ಟ್ರದಲ್ಲಿ ಯಶಸ್ವಿ ಆದ್ರು, ಮಧ್ಯಪ್ರದೇಶದಲ್ಲಿ ಯಶಸ್ವಿ ಆದ್ರು, ಮಣಿಪುರ ಮತ್ತಿತರ ಅರುಣಾಚಲದಲ್ಲಿ, ಮಣಿಪುರದಲ್ಲಿ ಮತ್ತೆ ಅನೇಕ ಕಡೆ ಅವರು ಯಶಸ್ವಿ ಆದ್ರು. ಅದೇ ಒಂದು ಪ್ರಯೋಗವನ್ನು ಬಹಳ ಕರ್ನಾಟಕದಲ್ಲಿ ಮಾಡಿಯೂ ಕೂಡ ಯಶಸ್ವಿ ಆದ್ರು, ಇಲ್ಲ ಅಂತಿಲ್ಲ. ಕಳೆದ 2 ಬಾರಿ ಯಶಸ್ವಿ ಆದ್ರು. ಬಿಜೆಪಿ ಯಾವ್ಯಾವಾಗ ಕರ್ನಾಟಕದಲ್ಲಿ ಸರ್ಕಾರ ಮಾಡಿದೆ, ಯಾವತ್ತೂ ಕೂಡ ಬಹುಮತ ತೆಗೆದುಕೊಂಡು ಅಧಿಕಾರಕ್ಕೆ ಬಂದಿಲ್ಲ. ಅವರು ಮೆಜಾರಿಟಿಯನ್ನು ಮ್ಯಾನುಫ್ಯಾಕ್ಚರೇ ಮಾಡಿರ್ತಕ್ಕಂಥದ್ದು. 4 ಸರ್ತಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರು ಅಂತ ಹೇಳ್ತಾರೆ, 4 ಸರ್ತಿನೂ ಕೂಡ ಬಹುಮತ ಇಲ್ದೇನೆ ಮುಖ್ಯಮಂತ್ರಿ ಆಗಿದ್ದು. ಕುಮಾರಸ್ವಾಮಿ 2 ಸರ್ತಿ ಆದ್ರು ಅಂತ ಬಹಳ ದೊಡ್ಡದಾಗಿ ಹೇಳ್ತಾರೆ, ಅವರು 2 ಸರ್ತಿನೂ ಬಹುಮತ ಇಲ್ದೇನೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು. ಸಿದ್ದರಾಮಯ್ಯ ಮಾತ್ರ 2 ಬಾರಿ ಸ್ಪಷ್ಟ ಬಹುಮತದೊಂದಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥದ್ದು ಸನ್ಮಾನ್ಯ ಸಿದ್ದರಾಮಯ್ಯ. ಕರ್ನಾಟಕ ಕಂಡಂತ ಅತ್ಯಂತ ದೊಡ್ಡ ಜನನಾಯಕರಾದಂತ ಅವನನ್ನ ಕೊಟ್ಟಂತ ಮೈಸೂರು ಜಿಲ್ಲೆಯ ಡಿ ದೇವರಾಜ ಅರಸು 5 ವರ್ಷ ಸಂಪೂರ್ಣ ಸರ್ಕಾರವನ್ನು ನಡೆಸಿದ ನಂತರ ಮತ್ತೆ 5 ವರ್ಷದ ಆಡಳಿತವನ್ನು ಪೂರೈಸಿದವರು ಯಾರು ಇದ್ರೆ ಅದೇ ಮೈಸೂರು ಜಿಲ್ಲೆಯ ಸಿದ್ದರಾಮಯ್ಯನವರು 5 ವರ್ಷವನ್ನ ಪೂರೈಸಲಿಕ್ಕೆ ಸಾಧ್ಯ ಆಯಿತು. ಎಲ್ಲರ ವಿಶ್ವಾಸವನ್ನು ತೆಗೆದುಕೊಂಡೇ ಆ ಕೆಲಸವನ್ನ ಅವ್ರು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಹಾಗಾಗಿ ಕಳೆದ ಮೊನ್ನೆ ಚುನಾವಣೆಯಲ್ಲಿ ಬಹಳ ದೊಡ್ಡ ಪ್ರಯತ್ನವನ್ನು ಮಾಡಿದ್ರು. ಅಂತ್ಯಂತ ಪ್ರಯತ್ನವನ್ನು ಏನ್ ಮಾಡಲಿಲ್ಲ. ಸ್ವತಃ ಪ್ರಧಾನಮಂತ್ರಿಗಳೇ ಬಹುತೇಕ ಎಲ್ಲ ಜಿಲ್ಲೆಗಳಿಗೆ ಬಂದ್ರು. ಅಮಿತ್ ಶಾ ಅವರು ಬಹಳಷ್ಟು ಗೃಹ ಮಂತ್ರಿಗಳು ಬಹಳಷ್ಟು ರಾಜ್ಯಗಳ ಜಿಲ್ಲೆಗಳಿಗೆ ಬಂದ್ರು, ಬಹಳಷ್ಟು ಪ್ರಚಾರಗಳನ್ನು ಮಾಡಿದ್ರು, ಸಾಕಷ್ಟು ಸಂಪನ್ಮೂಲಗಳನ್ನು ಕೂಡ ಬಳಸಿದ್ರು, ಎಲ್ಲಾ ರೀತಿಯ ಹೋರಾಟವನ್ನು ಮಾಡಿದ್ರು. ಆದ್ರೆ ಕರ್ನಾಟಕದ ಜನ ಬದಲಾವಣೆಯನ್ನು ಬಯಸಿದ್ರು. ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದ ಒಂದು ಹೋರಾಟಕ್ಕೆ 136 ಸೀಟ್ಗಳನ್ನ ಕರ್ನಾಟಕದಲ್ಲಿ ಕೊಟ್ಟು ಇವತ್ತು ಬಹುಮತದ ಸರ್ಕಾರವನ್ನು ಸಿದ್ದರಾಮಯ್ಯನವರು ರಚನೆ ಮಾಡಿದ್ದಾರೆ.
ಕೆಲಸ ಅಲ್ಲ, ಏನಾದ್ರೂ ಒಂದು ಮಾಡಿ ಯಾವ್ದಾದ್ರು ಒಂದು ರೂಪದಲ್ಲಿ ಸಿದ್ದರಾಮಯ್ಯನವರನ್ನು ಇಳಿಸಬೇಕು ಅನ್ನೋದು ಒಂದು ಪ್ರಯತ್ನಕ್ಕೆ ಒಂದು ಅಂಶದ ಕಾರ್ಯಕ್ರಮವನ್ನು ಅವರು ಇಟ್ಕೊಂಡಿದ್ದಾರೆ ಅನ್ನೋದು ಇದರಲ್ಲಿ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಆದ್ರೆ ಒಂದು ಮಾತನ್ನು ಅವ್ರು ತಿಳ್ಕೊಳ್ಬೇಕು, ಸಾಮಾನ್ಯವಾಗಿ ರಾಜಕಾರಣದಲ್ಲಿ ಎದುರಾಳಿಗಳು ಇರಬೇಕು, ಟೀಕೆಯನ್ನು ಮಾಡಬೇಕು, ವಿಮರ್ಶೆಯನ್ನು ಮಾಡಬೇಕು, ವಾದ ಪ್ರತಿವಾದಗಳು ನಡೀಬೇಕು.